ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡಿ ಅವರ ಆಶೀರ್ವಾದ ಪಡೆಯೋದಕ್ಕೆ ನವೀನ್ ಅಣ್ಣ ಅವರು ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗಾಗಿ ಸಾಕಷ್ಟು ಸಾಮಗ್ರಿಗಳನ್ನ ತಂದಿದ್ದಾರೆ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅವರ ಬ್ರದರು ಅಣ್ಣ ನಟರಾಜ್ ಅವರು ಅವ್ರ ಜೊತೆಲಿ ಇಲ್ಲ, ಅವ್ರು ತೀರೋಗಿದ್ದಾರೆ. ಅವರ ಒಂದು ಪುಣ್ಯ ಸ್ಮರಣೆಯ ಅಂಗವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದಕ್ಕೆ ಬೇಕಾಗುವಂತ ಇಷ್ಟು ಸಾಮಗ್ರಿಗಳನ್ನ ತಂದುಕೊಟ್ಟಿರೋದಕ್ಕೆ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಆ ದೇವ್ರು ನಮಗ್ ಕೊಟ್ಟಾಗ ಮತ್ತೊಬ್ಬರಿಗೆ ದಾನ ಮಾಡ್ಬೇಕು. ದಾನ ಧರ್ಮನ್ ಕಾಪಾಡುತ್ತೆ, ಧರ್ಮ ನಮ್ಮನ್ ಕಾಪಾಡುತ್ತೆ.
ಬೆಂಗಳೂರು ತುಂಬ ದೂರ ಇದೆ, ಆದರೆ ನೀವು ಮಾಡ್ತಿರೋ ಸೇವೆಗೆ ನಾವು ಬರೋದು ಕಡಿಮೆನೇ. ಆದರೂ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ.
Thank you, thank you ಅಣ್ಣ, thank you,
ನೀವು ಮಾಡೋ ಕೆಲಸ, ನಿಮ್ಮ ಶ್ರದ್ಧೆ ಎಲ್ಲ ಒಂದು ತುಂಬ ಇಷ್ಟ ಆಯಿತು. ನಿಮ್ಮ ಆಶ್ರಮದಲ್ಲಿ ನಿಮ್ಮ ಗರ್ಜನ ನೋಡ್ಕೊಳೋದು ನಂಗೆ ತುಂಬ ಇಷ್ಟ.
thank you,
ಅವನ ಬಾಡಿನ ವೆಯ್ಟ್ಲೆಸ್ ಮಾಡಿ ಇದಕ್ಕೋಸ್ಕರ ಮಾಡೋದು ನೋಡಿ ತುಂಬ ಇಷ್ಟ ಆಯ್ತು ನಂಗೆ. ಅದಕ್ಕೋಸ್ಕರ.
thank you, thank you, thank you. ತುಂಬಾ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಮಾಡ್ತಿರ್ತಕ್ಕಂಥ ಸಣ್ಣ ಸೇವೆಯನ್ನ ಗುರುತಿಸಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೀತಿ ತೋರಿಸ್ತಾ ಇರೋದು. ಈ ಪ್ರೀತಿಗೆ ನಮ್ಮ ಮಾಯಿಸಂದ್ರದ ಸಚಿನ್ ಅಣ್ಣ ಅವ್ರ ಕಾರಣ, ವಿಕ್ಕಿ ಅವ್ರ ಕಾರಣ. ಅವ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ನಟರಾಜ್ ಅವ್ರನ್ನಂತೂ ತಂದ್ಕೊಡೋದಕ್ಕಾಗಲ್ಲ, ಬಟ್ ಆದ್ರೆ ಅವರು ಇಲ್ಲಿ ಇಷ್ಟು ಜನದಲ್ಲಿ ಎಲ್ಲೋ ಒಂದ್ ಕಡೆ ಇದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಒಂದೊತ್ತಿನ ಊಟಕ್ಕೆ ನೀವು ಸಹಾಯ ಮಾಡ್ತಿದ್ದೀರಾ. ನಿಮ್ಗೆ ಭಗವಂತ ಹೊಟ್ಟೆ ತುಂಬಾ ಅನ್ನ ಕೊಟ್ಟು, ಶಕ್ತಿ ಕೊಟ್ಟು, ಆಯುಷ್ ಆರೋಗ್ಯ ಕೊಟ್ಟು 100 ವರ್ಷ ನಿಮ್ಮನ್ನ ಚೆನ್ನಾಗಿಡ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. Thanks ಅಣ್ಣ.